ವೇಣುಗೋಪಾಲ್ ಅವರು ಇರ್ಬೋದು. ವೇಣುಗೋಪಾಲ್ ಅವರು ಒಂದು ಸ್ಟೇಟ್ಮೆಂಟ್ ಕೊಟ್ಟರು MP ಎಲೆಕ್ಷನ್ಗೆ, MP election ಆಗಿದ ತಕ್ಷಣ KPCC ಅಧ್ಯಕ್ಷನ ಚೇಂಜ್ ಮಾಡ್ತೀನಿ ಅಂತ. ಇವತ್ತವರೆಗೂ ಮಾಡೋಕ್ಕಾಯ್ತಾ? ಇದೇ ಕಾಂಗ್ರೆಸ್ನ ಕೂಗು ನಾನು ಕೇಳೋಕ್ಕೆ ಇಷ್ಟಪಡ್ತೀನಿ. One man one power sharing ಅಂತ ಅಜೆಂಡಾ ಇದೆ ನಿಮ್ಮದು. ದೇವರಾಜ ಅರಸು ಕಾಲದಲ್ಲಿ ನೀವು ಹೇಳ್ತೀರಿ KPCC ಅಧ್ಯಕ್ಷ ಸ್ಥಾನದಲ್ಲಿ ದೇವರಾಜ ಅರಸು ಇರ್ತಾರೆ, CM ಆಗಿ ಅವ್ರು ಇರ್ತಾರೆ, ಅವಾಗ ಕಾರ್ಯಕರ್ತರಿಂದ ಕೂಗು ಬರುತ್ತೆ. ಕಾರ್ಯಕರ್ತರಿಗೆ KPCC ಅಧ್ಯಕ್ಷ ಸ್ಥಾನದಲ್ಲಿದ್ದರೆ ಸರಿಯಾಗಿ ನಮಗೆ ಕಾರ್ಯಕರ್ತರಿಗೆ ನ್ಯಾಯ ಸಿಗಲ್ಲ.
ಸರ್, ಅವ್ರ ಮನೆ ತಟ್ಟೆಯಲ್ಲೇ ಹುಳ ಹೆಗಣ ಎಲ್ಲ ಬಿದ್ದಿದೆ.
ನಮಗೆ ಒನ್ ಪವರ್ ಒನ್ ಶೇರಿಂಗಲ್ಲಿ, ಒನ್ ಪವರ್ ಒನ್ ಶೇರಿಂಗಲ್ಲಿ ಬರ್ರಿ, ಒನ್ ಪವರ್ ಒನ್ ಶೇರಿಂಗಲ್ಲಿ ಬರ್ರಿ ಅಂದಾಗ ಕೂಡಲೇ ದೇವರಾಜ ಅರಸರು ರಾಜೀನಾಮೆ ಕೊಟ್ಬಿಟ್ಟು ಮುಖ್ಯಮಂತ್ರಿ ಸ್ಥಾನದಲ್ಲಿ ಮುಂದುವರ್ಸಿದ್ರು.
ಕುಮಾರಸ್ವಾಮಿ ಅವರೇನು, HD ದೇವೇಗೌಡ್ರೇನು, ನಿಖಿಲ್ ಕುಮಾರಸ್ವಾಮಿ ಅವರೇನು, ಹೇಳೋಣವಾ ಹೇಳೋಣವಾ? ಒಂದು ಪಾರ್ಟಿ ಒಂದು ಇದು ಅಜೆಂಡಾ ಇವ್ರದ್ದು.
ಇವತ್ತೇನಾಗ್ತಾ ಇದೆ ರಾಜ್ಯದಲ್ಲಿ? ಇವತ್ತು DK ಶಿವಕುಮಾರ್ನ ಮನ ವಹಿಸ್ಬೇಕು, ತನು ಮನ ಧನ ಕೊಟ್ಟಿದ್ದಾರೆ, ಅವ್ರನ್ನ ಕಾಪಾಡ್ಕೊಬೇಕು ಅನ್ನೋ ಒಂದೇ ಒಂದು ಉದ್ದೇಶಕ್ಕೆ ಒನ್ ಪವರ್ ಒನ್ ಮ್ಯಾನು 4 power sharing ಕೊಟ್ರಿ. ಆ ಉದ್ದೇಶ ಕಾಂಗ್ರೆಸ್ಸಲ್ಲಿರುವಂಥ ಶಾಸಕರಿಗೆ ಏನಾಗ್ತಾದೆ, ಸತೀಶ್ ಜಾರಕಿಹೊಳಿ ಸ್ಟೇಟ್ಮೆಂಟ್ ನೇರ ಕೊಟ್ಟರು, ನಾನು ಸಚಿವ ಸ್ಥಾನ ಆಗಿದ್ದೀನಿ, ನನಗೆ ಅಧ್ಯಕ್ಷನ ಸ್ಥಾನ ಕೊಟ್ಟರೆ ನಾನು ಮುಂದುವರ್ಸ್ಕೊಂಡು ಹೋಗ್ತೀನಿ, ನನಗೂ ಅಧ್ಯಕ್ಷದ ಮೇಲೆ ಆಸೆ ಇದೆ ಅಂತ ಹೇಳಿದ್ರು. ಇದನ್ನು ನಾವು ರಾಜ್ಯದಲ್ಲಿ ನೋಡಿದ್ದೀವಿ. ಅದೇ ರೀತಿ ವೇಣುಗೋಪಾಲ್ ಮಾತು ಸ್ಟೇಟ್ಮೆಂಟ್ಗೆ ಏನು ಬದಲಾವಣೆ ಆಗಲಿಲ್ಲ. ಇವತ್ತೇನಾಗ್ತಾದೆ, ಒನ್ ಮ್ಯಾನ್ ಪವರ್ಗೆ 4 ಶೇರಿಂಗ್ ಪೋಸ್ಟ್ ಇಟ್ಬಿಟ್ಟು ಅದರಲ್ಲಿ ಏನು ಅಭಿವೃದ್ಧಿ ಆಗಿದೆ ರಾಜ್ಯದ ಜನದ ಚಿಂತೆ. ನಗರ ಅಭಿವೃದ್ಧಿಯಲ್ಲಿ ಏನೇನಾಗ್ತಿದೆ, GBA ತಂದ್ರಿ, ಗ್ರೇಟರ್ ಬೆಂಗಳೂರು ತಂದ್ರಿ, ಎಷ್ಟು ಸಾವಿರ ಗುಂಡಿ ಬಿದ್ದಿದ್ದಾವೆ? ದಿನಕ್ಕೆ 1000 ಗುಂಡಿ ಮುಚ್ಚಿ 10,000 ಗುಂಡಿಗಳು ಮುಚ್ಚಬೇಕಂತೀರಿ, 1 ಅವರ್ ಒಂದು ಗುಂಡಿ ಮುಚ್ಚಬೇಕಂತೀರಿ. ಆ ಗುಂಡಿ ಮುಚ್ಚಂತ ವೈಜ್ಞಾನಿಕವಾಗಿ ಏನು ಮುಚ್ತಾ ಇದ್ದೀರಿ ನೀವು? ಸುಮ್ಮನೆ ಹೋದ್ರಿ, ಘಾಟಾಚಾರಕ್ಕೆ ಹಾಕಿದ್ರಿ, ಟಾರ್ ಹಾಕಿದ್ರಿ, ಫೋಟೋ ಹಿಡಿದ್ರಿ, ಒಂದು ಮಳೆ ಬಂದರೆ ಕಿತ್ತೋಗುತ್ತೆ. ನಗರ ಅಭಿವೃದ್ಧಿ ಸೂಚನೆ ಅಭಿವೃದ್ಧಿ ಶೂನ್ಯ. ನೀರಾವರಿ ಇಲಾಖೆಯಲ್ಲಿ ಮೇಕೆದಾಟಿಂದ ಬೆಂಗಳೂರು ತಂದು ನೀರು ಕೊಡ್ತೀನಿ ಪಾದಯಾತ್ರೆ ಮಾಡ್ತಾರಲ್ಲ, ಅದ್ರ ಬಗ್ಗೆ ಏನು ಅಭಿಪ್ರಾಯ ಬಂತು ನಿಮ್ಮದು?
Yes, okay
ಅದ್ರದ್ದೇನು ಉತ್ತರ ಇಲ್ಲ. ಅದೇ ರೀತಿ KPCC ಕೂಗು ಬಂತು, KPCC ಒಂದು ಕೂಗು ಬಂತು, ಏನಂತ ಬಂತು?
ಮೇಕೆದಾಟು ಬಗ್ಗೆ ಮಾತನಾಡಿದ್ರೆ ನಾನು ಗೆದ್ದ 24 ಗಂಟೆಯಲ್ಲಿ ಕುಮಾರಸ್ವಾಮಿ ಅವರು ಹೇಳಿದ ಮಾತು, Mekedatu ಅಣೆಕಟ್ಟು ಕಟ್ಕೊಳ್ಳೋದಕ್ಕೆ ನನ್ನನ್ನ ಗೆಲ್ಲಿಸಿ ಮಂಡ್ಯ ಜನರ ಮುಂದೆ ಹೇಳಿದ ಮಾತು ಅದನ್ನ ಮರ್ತೋಗ್ಬಿಟ್ಟಿದ್ದಾರೆ
ಇವ್ರ ಕಾಂಗ್ರೆಸ್ನಲ್ಲಿ ಇವ್ರ ಪಕ್ಷದವರೇ, ಇವ್ರದೇ ಪಕ್ಷದವ್ರು ಹೇಳಿದ್ರು, ಇವ್ರದೇ KPCC ಅಧ್ಯಕ್ಷದಲ್ಲಿ ಪರಿಪೂರ್ಣ ಕಾರ್ಯಕರ್ತರಿಲ್ಲ. KPCC ಅಧ್ಯಕ್ಷ ಸ್ಥಾನದಲ್ಲಿ
okay okay, ಮಾತಾಡೋಣ ಮಾತಾಡೋಣ ಮಾತಾಡೋಣ.
ಪಾಪ.
KPC
Mekedatu ಬಗ್ಗೆ ಮಾತಾಡ್ತಾರೆ, ಪಾದಯಾತ್ರೆ
ಓಕೆ
ನಿಮಿಷ, KPCC
ಬಗ್ಗೆ. HD
okay okay ಓಕೆ, ಮಾತಾಡ.
ಅಧ್ಯಕ್ಷ ಸ್ಥಾನದಲ್ಲಿ ನಮಗೆ ಪರಿಪೂರ್ಣವಾಗಿ ಅಧ್ಯಕ್ಷ ಸಿಗ್ತಾ ಇಲ್ಲ ಅಂತ ಕೂಗು ಯಾರ್ದು?
Kumaraswamy ಅವರು, ನಾನು ಗೆದ್ದ 24 ಗಂಟೆಯಲ್ಲಿ ಕೇಂದ್ರ ಸರ್ಕಾರದಿಂದ ಕ್ಲಿಯರೆನ್ಸ್ ಕೊಡಿಸ್ಬಿಡ್ತೀನಿ ಮೇಕೆದಾಟು ಯೋಜನೆಗೆ,
ಓಕೆ ಓಕೆ, ಮಾತಾಡ ಮಾತಾಡ.
KPCC ಅಧ್ಯಕ್ಷ ಸ್ಥಾನದಲ್ಲಿ,
ಅಣೆಕಟ್ಟು ಕಟ್ಟೋದಕ್ಕೆ.
ಓಕೆ, ಮಾತಾಡ.
KPCC ಅಧ್ಯಕ್ಷ ಸ್ಥಾನದಲ್ಲಿ,
ಆಯ್ತಪ್ಪ, ಬೊಮ್ಮಾಯಿ ಅವರು
ಓಕೆ, ಕುಮಾರ್ ಅವರು, ಕುಮಾರ್, ಒಂದು ನಿಮಿಷ,
KPCC ಅಧ್ಯಕ್ಷದಲ್ಲಿ
ಇವರು
ನಾಗೇಂದ್ರ.
ಒಂದ್ ನಿಮಿಷ ಕೇಳಿರಿ, ಇವಾಗ ಆ ವಿಷಯ ಸಂಪುಟ ಐತ್ರಿ.
ನೋಡಿ, ಯಾವುದೇ ಪುಂಖಾನುಪುಂಖವಾಗಿ ಏನೋ ಮಾತಾಡೋದಕ್ಕೆ, ಅದು ಇವ್ರಿಗೆ ಸಂಬಂಧ ಇಲ್ಲದೆ ಇರೋ ವಿಷಯ ಮಾತಾಡೋದಕ್ಕೆ ಇವರೇ ಬೇಕಾ?
ಈಗ KPCC ಅಧ್ಯಕ್ಷದಲ್ಲಿ ಕಾರ್ಯಕರ್ತರಿಗೆ ಪರಿಪೂರ್ಣ ಇಲ್ಲ ಅಂದ್ರು ಇವ್ರ
ಈಗ ಕುಮಾರ್
ನಾವು ಪಾಯಿಂಟ್ ಟು
ಕಾರ್ಯಕರ್ತರು.
ಅವರೇ,
ಪಾಯಿಂಟ್ ಮಾತಾಡೋಕೆ ರೆಡಿ ಇದ್ದೇವೆ,
ಸೊ ಈಗ
ಆಯ್ತು, ಈಗ ನಿಮ್ಮ ಆರೋಪ
ರೆಡಿ ಇದ್ದಾರಾ?
KPCC ಅಧ್ಯಕ್ಷ ಸ್ಥಾನದಲ್ಲಿ,
ಪ್ರತ್ಯಾರೋಪಗಳು ಏನಿದಾವಲ್ಲ, ಈಗ ನಿಮ್ಗೆ
ಅಲ್ಲ,
KPCC
ಅಧಿಕಾರ ಕೊಟ್ಟಿದ್ದು
ಅಲ್ಲ,
ಅಧ್ಯಕ್ಷದಲ್ಲಿ
ಯಾಕೆ, ಅದನ್ನ ಸರಿ ಮಾಡ್ಲಿಲ್ಲ
ರಾಷ್ಟ್ರೀಯ ಅಧ್ಯಕ್ಷರು,
ಇವ್ರು ಮಾತಾಡಕ್ ಬಿಟ್ರಲ್ರಿ, ಇವ್ರು
ಅನ್ನುವಂಥ ಕಾರಣ
ರಾಜ್ಯಾಧ್ಯಕ್ಷರು, ಯುವಾಧ್ಯಕ್ಷರು,
ಮಾತಾಡಕ್ ಅವಕಾಶ ಕೊಟ್ರಾ?
ಒಂದೇ ನಿಮಿಷ ಮಾತಾಡ, ಬರ್ತೀನಿ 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 ಬರ್ತೀನಿ.
ನಿಮ್ಮ ಅಸಹಾಯಕತೆ ಕಾಣಿಸಲ್ಲ, ಕುತ್ಕೊಳ್ರಿ. ಈಗ
ರುದ್ರಯ್ಯ ಅವರೇ, ಒಂದೇ ನಿಮಿಷ.
ಒಂದ್ ಪಾರ್ಟಿ.
ಓಕೆ ಓಕೆ, ಒಂದೇ ವಾಪಸ್ ಬರ್ತೀನಿ.
ಸರ್ ಬಿಡಕ್ಕೆ ಹೇಳಿ, ಮಾತಾಡಕ್ಕೆ ವಿಷಯ ಮಾತಾಡೋಣ, ಡಿಬೇಟ್
ಓಕೆ ಓಕೆ ಓಕೆ.
ಅರೇ
ಮಾತಾಡ್ದ ಒಂದ್
ಈಗ
ಆಯ್ತು ಬಿಡ್ರಿ,
ವಿಚಾರ.
ಈ ರೀತಿಯ
ಈಗ ಅದೇ
ಗೊತ್ತಿದೆ.
ಗಲಾಟೆ ಗದ್ದಲ ಆದ್ರೆ
JDS ಅವರು
ರೀತಿ
ಯಾವುದು ಕೂಡ, ಯಾವುದೇ ವಿಷಯ ಕೂಡ
ಮಾನ್ಯ
ಸರ್
ಪೂರ್ಣವಾಗಿ ಅರ್ಥ ಆಗೋದಿಲ್ಲ.
ಕೇಂದ್ರದ ಮಂತ್ರಿಗಳು
ಒಂದೇ ನಿಮಿಷ, ಒಂದೇ ನಿಮಿಷ
ನಾನು ಹೇಳ್ತಾ ಇದ್ದೀನಲ್ಲ,
ಕರ್ನಾಟಕಕ್ಕೆ ಮಂಡ್ಯಗೆ
ಕುಮಾರ್ ಅವರೇ,
ಯಾರು ಸರ್ ಇವರೆಲ್ಲ?
ಎಷ್ಟು ಫ್ಯಾಕ್ಟ್ರಿ ತಂದ್ರು ಅಂತ
ಏನು
ಮಾತಾಡಿ, ವಾಪಸ್
ಹೇಳಿ,
ಸರ್ ಬರ್ತಾರೆ ಇವರು? ಕೂಗಾಡಕ್ ಬರ್ತಾರ?
ಓಕೆ ಓಕೆ ಓಕೆ, ಮಾತಾಡ್ತೀನಿ.
ಉದ್ಯೋಗ ಸೃಷ್ಟಿ ತಂದ್ರು ಅಂತ ಹೇಳಿ.
ಕೂಗಾಡಕ್ ಬರ್ತಾರ ಇವರೆಲ್ಲ?
ಸೊ ಇವ್ರು ಕೂಗಾಡ್ತಾ ಇರೋದು, ಕೆಲಸಕ್ಕೆ
ಓಕೆ ಓಕೆ, ಒಂದೇ ನಿಮಿಷ, ಇನ್ನೊಬ್ರು ಇದ್ದಾರೆ,
ವಿಷಯ ಹೇಳ್ತಾ ಇದ್ದೀನಿ,
ಬರ್ದೇ ಇರೋದು ಮಾತಾಡ್ತಾ ಇದ್ದಾರೆ, ಕೆಲಸಕ್ಕೆ ಬರ್ದೇ ಇರೋದು ಮಾತಾಡ್ತಾ ಇದ್ದಾರೆ.
ಇನ್ನೊಬ್ರು ಇದ್ದಾರೆ, ಇನ್ನೊಬ್ರು ಇದ್ದಾರೆ. ಓಕೆ ನಾಗೇಂದ್ರ ಅವರೇ, ಒಂದೇ ನಿಮಿಷ.
ಇವತ್ತು ಸಂಪುಟ ಸಂಚು ಅದ್ರ ಬಗ್ಗೆ ಮಾತಾಡೋಕ್ಕಾಗತ್ತಾ ನಿಮ್ಮ ಕೈಯಲ್ಲಿ?
ಆಯ್ತು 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 ಆಯ್ತು, ಒಂದೇ ನಿಮಿಷ.